ಏನ್ ನಡ್ಸ್ರಿ ಬಿಗ್ರ?
ಏನ್ ನಡ್ದಪ್ಪ ಹಳ್ಯಾ?
ಏನಿಲ್ಲ ನೋಡ್ರಿ, ನೀವ್ ಹೇಳ್ಬೇಕಲ್ಲ.
ಹೌದಾ?
ಹಾ ರೀ.
ಏನ್ ನೀನು ಊರ ಮರ್ಯಾದೆ ಕೊಡಲ್ಲ?
ಏನ್ ಮಾಡ್ತ್ರಿ, ಎಲ್ಲಾ ಲಾಸ್ ಆಗಿ ಮರ್ಯಾದೆನೆ ಕೊಡಲ್ಲ ನಮಗ. ಏನ್ರ ಒಂದ್ ಜರ ಮಾಡ್ರಿ ಬೀಗ್ರ.
ಹೌದಾ?
ಹಾ ರೀ.
ಇಲ್ಲಿ ಒಬ್ಬ ಬಾಬಾನ ಹೋಬ್ರಮ.
ಹ್ಯಾಂಗ್ರಿ ಅವ ಏನ್ ಮಾಡ್ತಾನ್ರಿ ಬಾಬಾ?
ಅದೆಲ್ಲ ಬರೋಬರ್ ಮಾಡ್ತಾನ ನಿನಗ.
ಹ್ಯಾಂಗ್ರಿ ಆ ಬಾಬಾ ಏನ ಏನು ಇದು ಮಾಡ್ತಾನೇನ್ರಿ?
ಹ್ಮ್, ಎಲ್ಲ ನಿನಗ ಆದಂಗ ಮರ್ಯಾದೆ ಕೊಟ್ಟಂಗ ಮಾಡ್ತಾನ.
ಹೌದ್ರಿ, ನಮ್ಮ ಅಣ್ಣ ಒಂದ್ ಜರ ಬಾಳ ಬೆಳಿಲಾಗತ್ತಾನ್ರಿ, ಅದ್ರ ಸಂಬಂಧ ಒಂದ್ ಜರ ನೋಡ್ರಿ ಬಾ.
ಹೌದಾ? ಅವನಕ ಹೆಚ್ಚಿಗೆ ಹೇಳ್ದಂಗ ಮಾಡ್ತೀನಿ ನಿನಗ.
ಹ್ಞೂನ್ರಿ. ಹೌದ್ರಿ, ಜರ ನೋಡ್ರಿ ಹೆಂಗಾರ ಮಾಡ್ರಿ.
ಹಾ, ನಡಿ ಹೋಗಂ ಬಾಬಾ ಗೊತ್ತಾಕ.
ಹೌದ್ರಿ, ಬರ್ರಿ ಹಂಗಂದ್ರ ಹೋಗ್.
ನಡಿ.
ಚಲೋ ಮಾಡಿದ್ರ ನೋಡ್ರಿ ಬಂದ್ ಕೆಲ್ಸ.
ನಡಿ.
ನಡ್ರಿ ಮಾವರ, ಎಲ್ಲೇ ಬೆಂಕಿ ಬಾಬಲೇದಿ ಮುತ್ತೆ ಅಂದಿದ್ರಲ್ಲ, ಹೋಮ್ ನಡ್ರಿ. ಮತ್ತ ನನಗಂತೂ ಕಣ್ಣಿ ನಿದ್ದೆ ಹತ್ತಾರ ಒಟ್ಟ.
ಹೌದ್ರಿ?
ಹಾ ನೋಡ್ರಿ ಮಾಮರ, ನೋಡ್ರಿ ಒಟ್ಟ ನಿದ್ದೆ ಹತ್ತಾರ ನೋಡ್ರಿ.
ಆಯ್ತು ತೋರಿ ಹಳೆದಾರ, ಹೋಗಮ್ರಿ.
ಹೋಮ್ರಿ ನಡ್ರಿ ಹಂಗಿತ್ತಂದ್ರ.
ಹೋಗಮ್ರಿ. ನಡ್ರಿ.
ಏ ಬಾಬಾರ ಬಾಬಾರ ಭಕ್ತರು ಹೊಂಟ್ರಿ ಹೇಳ್ರಿ.
ಓ ಬಾಬಾರ, ಭಕ್ತರಂಟ್ರ ಹೇಳ್ರಿ. ಓ ಬಾಬಾರ, ಭಕ್ತರಂಟ್ರ ಹೇಳ್ರಿ.
ಬಂದ್ಕೊಂಡ್ರೆ ಏ ಉದ್ದಿನ ಕಟ್ತೋಲೆ ಹಚ್ ಹಚ್ ಬೆಂಕಿ.
ಏನ್ ಪರಿಹಾರ ಬೇಕು ಹೇಳ್ರಿ.
ಜರ ಪರಿಹಾರ ಬೇಕಾದ್ರಿ.
ಪರಿಹಾರ ಬೇಕಾಗಿತ್ರಿ ನಮ್ಮ ದೋಸ್ತಗ.
ಬಾಬಾ ರೀ ಜ್ಞಾನಗಾರಿ ಕುಂದ್ರಿ ಜರ ಕುಂದ್ರಿ.
ಕುಂಡ್ರಮ್ರಿ ಬಾ ಕುಂಡ್ರಪ್ಪ ಬಾಬನ್ ಬಲ್ಲಿ.
ಮಳ್ಯಾಗ ಒಂದ್ ಜರ ಜರ ಹೈರಾಣ ಮಾಡಿ ನೋವು ಬಗೆಹರಿಯಾಕ.
ಬಾಬಾ ಹೇಳ್ರಿ.
ಬಾಬಾರ ಜರ ಜ್ಞಾನಗಾರಿ ಜರ ಜರ ನಿಂದ್ರಿ.
ಎಬ್ಬಿಸ್ರಿ ಬಾಬಾರಿ, ಎಬ್ಬಿಸ್ರಿ ಜರ.
ಬಾಬಾರ
ಬಾಬಾರ ಹಾ ಮಾತಾಡ್ರಿ.
ಮನ್ಯಾಗ ಸಮಸ್ಯೆ ಅದ್ರಿ ಒಂದ್ ಜರ.
ಏನಾದ್ರಿ ಅಂತ ಸಮಸ್ಯೆ
ಜರ ಹುಡುಗಿ ಜರ ಚಿಕ್ಕಿ ಬೇಜಾರಾಗತ್ತದ ಬಾಬಾರ.
ಎಲ್ಲ ಊರು ಹಳೆ ಮಾಡಿ ಸುಳ್ಳು ಮಗ. ಏ ಅದು ಬಾ ಬೋಸಳೆ ಮಗ, ಎಲ್ಲ ಹಳೆಗಳ ಮಾಡ್ಯಾನ ಎಲ್ಲ ಸುದ್ದ ಹೋ.
ನೋಡ್ರಿ ಬಾಬಾರ, ನೀವೇ ಮಾಡ್ರಿ
ಏ ಊರ ಹಳೆ ಮಾಡ್ಯಾನಿ ಉದ ಉದಾಳ ಹೋ ಆಡಿ ಆಡಿ
ಬಾಬಾರ, ಜರ ನೀವೇ ಏನ್ರಿ ಮಾಡ್ರಿ ಬಾಬಾರ.
ನೋಡ್ಬಾ ಜರ.
ಉದ್ದಾರ ಮಾಡ್ತೀನಿ ಉದ್ದಾರ ಆಗಲ್ಲ, ಉದ್ದಾರ ಆಗಲ್ಲ ನಿಮಗೆ.
ಮಾಡ್ರಿ ಮಾಡ್ರಿ ಬಾಬಾರ, ಮಾಡ್ಬಿಡ್ರಿ ಬಾಬಾರ. ಊರಾಗ ಊರಾಗ ಯಾರು ಮರ್ಯಾದೆ ಕೊಡ್ತೀರಿ ಬಾಬಾರ. ಬಾಬಾರ ಇದು ನಂಬಿಕೆ ಮಾತ್ರ ಕೊಟ್ರಿ, ಹ್ಯಾಂಗ್ ಮಾಡ್ಬೇಕ್ರಿ ಬಾಬಾರ?
ಅದು ನಂಬಿಕೆ ಕೊಟ್ಟಿದ್ದು ಆತದ.
ಹಾ ರೀ ಹಾ ರೀ
ಏನು ನಿನಗೆ ಯಾರು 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 ಯಾವಾರ ನೋಡು, ಅವ್ರ ಹೊಲ್ದಾಗ ಹೋಗಿ ಹುಣದು ಎಲ್ಲ ಆತದ.
ಹಾ ರೀ ಹಾ ರೀ.
ಆಶೀರ್ವಾದ ಕೊಟ್ಟನ ಬಾಬಾ.
ಹೌದ್ರಿ, ಆಯ್ತು ರೀ.
ಹಾ
ಹೌದ್ರಿ, ಓಕೆ ರೀ ಬಾಬಾರ, ಹೋಗಿ ಬರ್ತೀವಿ ರೀ, ಹೋಗಿ ಬರ್ತೀವಿ ರೀ ಬಾಬಾರ. ಬರ್ರಿ. ನಮಸ್ಕಾರ ಬಾಬಾರ, ಹೋಗಿ ಬರ್ತೀವಿ ರೀ ಬಾಬಾರ.
ಹೋಗ್ಬರ್ತೀರಿ ಬಾಬಾ.
ಅವ್ರು ಆರಾಮ್.
ಬಾ ಮಾಮ, ಬಾ ಮಾಮ, ಹೋಗಿ ಇಟ್ಟು ಬರ ಬಾರ ಮಾಮ.
ನಡ್.
ಬಾ.
ಆ ಸ್ವಾಮಿ ಎಟ್ಟನ ಅಟ್ ಮಾಡ್ಬಾ ಹೋಗಿ.
ಹೌದಾ?
ಹಾ.
ನೀ ಬ್ಯಾಟ್ರಿ ಹಚ್ಚಿ.
ಹ್ಮ್, ಹಸ್ತ ಹೋಗ್.
ಹಾ, ಇಲ್ಲೇ ನಿಂದ್ರ, ಬಂದೆ ಬಡ ಬಂದೆ. ಏನ್ ಈ ಸಾಲ್ನಾಗ ಇಡ್ಲು, ಈ ಸಾಲ್ನಾಗ ಇಡ್ಲು, ಕಾಣಂಗಿರ್ಬಾರ್ದು, ಕಾಣಂಗಿರ್ಬಾರ್ದು. ಹಾ, ಸರಿಪ್ಪ, ಯಾರು ನೋಡಿಲ್ಲ ಈಗ, ಹೋಗ್ಬೇಡ ಬಡತನಂಗ. ಸರಿಪ್ಪ, ಯಾರು ನೋಡಿಲ್ಲ.
ಏ ಯಾಕೆ ಪೂರ್ಣ ಏನ್ ನಡ್ಸಿ?
ಏನಿಲ್ಲ, ನೀರು ಬೀಳತ್ತೀಯ? ಏನ್ ನಡ್ಸೀನಿ?
ಏನಿಲ್ಲ, ಹೊಲಕ್ ಹೊಂಟಿದ.
ಓಹೋ, ನೀರ್ ಬೀಳತ್ತೆ ನೀರು. ಆಯ್ತು ಮಾಮ, ಹೋಗ್ ಬಾ ಈಗ. ಆಯ್ತು ಬಾ.